ಈ ವರ್ಷ ನೀವೆಲ್ಲರೂ ಏನು ಅಂದ್ರೆ, ಧನುರ್ ರಾಶಿಗೆ ಯಾವತ್ತು ಶನಿ ಬಂದನೋ ಅವತ್ತೇ ಕರೋನಾ ಉತ್ಪತ್ತಿಯಾಗಿದ್ದು ಇದೇ ಐದು ವರ್ಷದ ಹಿಂದೆ. ಈಗ ಮತ್ತೆ ಗುರು ಮನೆಗೆ ಶನಿ ಪ್ರವೇಶವಾಗಿರೋದ್ರಿಂದ ಇನ್ನು ಮೇಲೆ ರೋಗ ರುಜಿನಗಳು ಹೆಚ್ಚಾಗತ್ತೆ. ಬಹಳಷ್ಟು ಜನ ಬಿಸಿಲು ತಾಪದಿಂದ, ಸ್ಕಿನ್ ಡಿಸೀಸ್ ಇಂದ, ಚರ್ಮ ವ್ಯಾಧಿಯಿಂದ, ರೋಗ ರುಜಿನಗಳಿಂದ ನರಳ್ತೀರಾ ಸತ್ಯ. ಯಾಕೆ ಅಂದ್ರೆ ನೀವೆಲ್ಲರೂ ಮನೇಲಿ ಅಡಿಗೆ ಬಿಟ್ಬಿಟ್ಟಿದ್ರ, ಹೋಟ್ಲಲ್ಲಿ ತಿನ್ನು, ಬೀದಿಯಲ್ಲಿ ತಿನ್ನು, ಅಲ್ಲಿ ತಿನ್ನು, ಇಲ್ಲಿ ತಿನ್ನು, ಯಾವ ಯಾವ ನೀರಲ್ಲಿ ಮಾಡ್ತಾನೋ ಗೊತ್ತಿಲ್ಲ. ನೀರಲ್ಲೇ ಮೀನ್ ರಾಶಿಯಲ್ಲೇ ಕೂತಿರ್ತಕ್ಕಂಥ ಶನೇಶ್ವರನು ವ್ಯಾಧಿಯನ್ನು ಕೊಡೋದು ಸತ್ಯ. ಮುಂದಿನ ತಿಂಗಳು ಕರೆಕ್ಟ್ ಆಗಿ ಇಪ್ಪತ್ತೊಂಬತ್ತನೇ ತಾರೀಕು ಅಷ್ಟೊತ್ತಿಗೆ ರಾಹು ಕೇತು ಚೇಂಜ್ ಆಗ್ತಾರೆ. ಹದಿನೆಂಟನೇ ತಾರೀಕು ಅಷ್ಟೊತ್ತಿಗೆ ಗುರು ಚೇಂಜ್ ಆಗ್ತಾನೆ. ನಾಲ್ಕು ಗ್ರಹಗಳು ಮೂರೇ ತಿಂಗಳಲ್ಲಿ ಚೇಂಜ್ ಆಗೋದ್ರಿಂದ ದಯವಿಟ್ಟು ಎಲ್ರಿಗೂ ಹೇಳ್ತಾ ಇರೋ ಎಚ್ಚರಿಕೆ ಏನು ಅಂದ್ರೆ, ಈ ಧರ್ಮರಾಯ ದೇವಸ್ಥಾನದಿಂದ ಧರ್ಮೋ ರಕ್ಷತಿ ರಕ್ಷಿತ. ಯಾರ್ಯಾರು ಧರ್ಮವಾಗಿರ್ತೀರಾ, ಯಾರ್ಯಾರು ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಹಸುಗಳನ್ನ ಸಂರಕ್ಷಣೆ ಮಾಡ್ತೀರಾ, ಅದಕ್ಕೆ ಭಾರತ ದೇಶವನ್ನ ಹಸು ಸಂರಕ್ಷಣಾ ವೇಷವಾಗಿರ್ತಕ್ಕಂಥ ಯಾವ್ದಾದ್ರು ಇದ್ರೆ ಅದು ಭಾರತ ದೇಶ ಮಾತ್ರ. ಅದಕ್ಕೆ ಗೋ ರಕ್ಷಾ ಕೇಂದ್ರ ಅಂತ ಹೇಳಿ ಭಾರತ ದೇಶವನ್ನ ಉನ್ನತ ಸ್ಥಾನದಲ್ಲಿ ಇವತ್ತು ನರೇಂದ್ರ ಮೋದಿ ಅವರು ತಂದಿಟ್ಟಿರ್ತದ್ದು ಬಹಳ ವಿಶೇಷ. ಯೋಗಿ ಆದಿತ್ಯನಾಥ್ ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲಾ ಧರ್ಮವನ್ನು ನಡೆಯುತ್ತೆ, ಧರ್ಮಂ ತಲೈ ಕಾಕುಂ ಅಂತ ತಮಿಳಲ್ಲಿ ವೇದಗಾದೆಯನ್ನ ಇರ್ತಕ್ಕಂಥದ್ದು. ಅದಕ್ಕೆ ನೀವುಗಳು ಇನ್ ಒಂದೂವರೆ ವರ್ಷದ ಕಾಲದಲ್ಲಿ ಮೋದಿ ರಾಜೀನಾಮೆ ಕೊಡ್ತಕ್ಕಂಥದ್ದು ಅಥವಾ ವಿಶೇಷವಾಗಿ ಬಿಟ್ಟು ಹೋಗ್ತಕ್ಕಂಥದ್ದು, ಯಾಕಂದ್ರೆ ವೈರಾಗ್ಯ ಬಂದ್ಮೇಲೆ ಏನೂ ಮಾಡೋಕ್ಕಾಗಲ್ಲ. ಇನ್ನು ಉಳಿದಿರ್ತಕ್ಕಂಥ ರಾಜ್ಯನ ಆಳ್ತಕ್ಕಂಥದ್ದು, ದೇಶವನ್ನ ಆಳ್ತಕ್ಕಂಥದ್ದು ಮುಂದಿನ ಸನ್ಯಾಸಿ ಅಂತ ಹೇಳಿ ಇದು ವಿಶೇಷತೆ. ಅದರಿಂದ ಧರ್ಮರಾಯ ದೇವಸ್ಥಾನದಿಂದ ನಿಮ್ಗೆ ಹೇಳೋದಂದ್ರೆ ಆರೋಗ್ಯ ರಕ್ಷಣೆ ಎಲ್ಲರೂ ಮಾಡ್ಕೊಳ್ಳಿ. ನಾಳೆ ಬಂದು ಯಾರು ಕಾಪಾಡಕ್ ಸಾಧ್ಯವಿಲ್ಲ. ಎಲ್ಲೆಲ್ಲಿ ಊಟ ಉಪಚಾರ ಮಾಡ್ತಿರೋ ನೋಡ್ಕೊಂಡು ಮಾಡಿ. ಮಕ್ಕಳು ತುಂಬಾ ಜಾಗೃತಿ ಆಗಿರ್ಬೇಕು, ಮೈ ತುಂಬಾ ಕಣ್ಣಿರ್ಬೇಕು. ಯಾವ ರೀತಿ ಆಕ್ಸಿಡೆಂಟ್ಸ್ ಆಗುತ್ತೋ ಗೊತ್ತಿಲ್ಲ, ವೇಗಗಳು ಹೆಚ್ಚಾಗತ್ತೆ. ರಾಹು ಕುಜನ್ ಜೊತೆ ಇದ್ದಾಗ ವೇಗಗಳು ಜಾಸ್ತಿ ಆಗತ್ತೆ. ದಯವಿಟ್ಟು ಎಲ್ಲರೂ slow and steady win the race ಅಂತ ನಿಧಾನಕ್ಕೆ ಹೋಗಿ, ಅರ್ಜೆಂಟ್ ಏನಿಲ್ಲ, ಎರಡು ನಿಮಿಷ ವೇಸ್ಟ್ ಆದ್ರೂ ಪರವಾಗಿಲ್ಲ. ಅದೇ ರೀತಿಯಾಗಿ ಕೇತು ಸೂರ್ಯನ ಮನೆಗೆ ಬರೋದ್ರಿಂದ ಮಾಧ್ಯಮ ವರ್ಗಕ್ಕೆ ಬಹಳ ವಿಶೇಷ. ಏನು ಅಂದ್ರೆ ನಿಮಗೆ ನೂರೆಂಟು ವಿಶೇಷವಾಗಿರ್ತಕ್ಕಂಥ ನ್ಯೂಸ್ಗಳು ಸಿಗ್ತಾ ಇರುತ್ತೆ. ಒಬ್ಬನ ಹಾಕಿದ್ದೆ ಇನ್ನೊಬ್ಬ ಹಾಕ್ಬೇಕು ಅಂತ ಏನಿಲ್ಲ. ಯಾಕೆ ಅಂದ್ರೆ ಇನ್ನು ಮೇಲೆ ಮಿಥುನ್ ರಾಶಿ ಗುರು ಬರೋದ್ರಿಂದ ಯಾರ್ಯಾರು ಇಬ್ಬಿಬ್ರು ಹೆಂಡ್ತಿರ್ ಇಟ್ಕೊಂಡಿದ್ರ, ಮೂರ್ ಮೂರ್ ಕಟ್ಕೊಂಡಿದ್ರ, ಅಥವಾ ಯಾರೋ ಗೊತ್ತಿಲ್ಲದೆ ಗೋಪ್ಯವಾಗಿ ಇಟ್ಕೊಂಡಿದ್ರ, ದೊಡ್ಡ ಮಿನಿಸ್ಟ್ರಿಂದ ಹಿಡಿದು ಫಿಲ್ಮ್ ಆಕ್ಟರ್ ಇಂದ ಹಿಡಿದು ಎಲ್ಲರೂ ಬೀದಿಗೆ ಬರೋದು ಗ್ಯಾರಂಟಿ. ಅದರಿಂದ ಕೋರ್ಟ್ ಕೇಸು ವಿಶೇಷವಾಗಿರ್ತಕ್ಕಂಥ ಲಾಯರ್ಗಳ ಕೆಲಸ ಜಾಸ್ತಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಗೆ ದಯವಿಟ್ಟು ಹೇಳ್ತಾ ಇದ್ದೀನಿ, ನೀವುಗಳು ರಕ್ತಪಾತಗಳು ಆಗೋದನ್ನ ತಂಡಿ ಕಮ್ಮಿಸ್ಬೇಕು. ಅದರಿಂದ ನೀವೆಲ್ಲರೂ ಶಾಂತಿಯಿಂದ, ಕುಜನ ಮನೆಯಲ್ಲಿ ಯಾವತ್ತು ರಾಹು ಇರ್ತಾನೆ ತುಂಬಾ ಕೋಪ ಸುಮ್ ಸುಮ್ನೆ ಬರುತ್ತೆ, ಎಲ್ರಿಗೂ ಕೋಪ, ಆವೇಗ, ಗಂಡ ಹೆಂಡತಿರ ಆವೇಗ ಬರುತ್ತೆ, ಭೇದ ಭೇದ ಭಾವಗಳು ಬರುತ್ತೆ, ಅಣ್ಣ ತಮ್ಮಂದ್ರ ಆವೇಗ ಬರುತ್ತೆ. ಅದರಿಂದ ಮಾಧ್ಯಮದ ಮುಖಾಂತರ ನಾನು ತಿಳಿಸೋದಂದ್ರೆ, ಧರ್ಮರಾಯ ದೇವಸ್ಥಾನದಿಂದ ಇವತ್ತು ರಾತ್ರಿ ಆಚರಿಸ್ತಕ್ಕಂಥ ಕರಗಕ್ಕೆ ಸಾವಧಾನದಿಂದ ಎಲ್ರೂ ಕೇಳ್ಕೊಳ್ಳಿ. ಕೃಷ್ಣಂ ವಂದೇ ಜಗದ್ಗುರು, ನೀನೊಬ್ಬನೇ ಕಾಪಾಡೋದಪ್ಪ ಭಗವಂತ, ಇನ್ನು ಮೇಲಾದ್ರೂ ಅನಾಥೋ ದೇವರಕ್ಷಕ, ನೀನ್ ಬಿಟ್ರೆ ಯಾರೂ ಇಲ್ಲ ಅಂತ ಹೇಳಿ ಕೇಳ್ಕೊಳ್ಳಿ. ಎಲ್ಲ ಜನಾಂಗಕ್ಕೂ ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಎಲ್ರಿಗೂ ಒಳ್ಳೇದಾಗ್ಲಿ. ಎಲ್ರೂ ಅನುಗ್ರಹ ಪೂರ್ವಕವಾಗಿ ಆಂಜನೇಯ ಹನುಮ ಜಯಂತಿನ ಚೆನ್ನಾಗಿ ಆಚರಿಸಿ ಅಂತ ಮುಖಾಂತರ ಹೇಳ್ತಾ ಆ ಭಗವಂತ ಕೃಪಾಶೀರ್ವಾದ ಆಗ್ಲಿ.
ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡಿ, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.